ಯಾಕಂದ್ರೆ ಮೂರು ಜನದ ಸಂಕಲ್ಪ ಎಲ್ಲರೂ ಕೂಡ ಉಚಿತವಾಗಿರುವಂತಹ ಕಣ್ಣಿನ ಒಂದು ಟೆಸ್ಟ್ ಆಗಿರ್ಬೋದು, ಇದಾಗಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ವಾಸನ್ ಐ ಕೇರಿಂದ. ಕಲ್ಯಾಣ.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ನಮ್ಮ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿಯವರು ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಪದಾಧಿಕಾರಿಗಳು ಕೂಡ ಇವತ್ತಿನ ದಿವಸದಲ್ಲಿ ವಾಸನ್ I care ಸಂಸ್ಥೆಯ ವಿಶಿಷ್ಟವಾಗಿರ್ತಕ್ಕಂತಹ ಪ್ರತಿ ಪುರೋಹಿತರಿಗೂ, ಖಾಸಗಿ ದೇವಾಲಯದ ಪುರೋಹಿತ ಅರ್ಚಕರಿಗೂ ಕೇವಲ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಕಣ್ಣಿನ ಯಾವುದೇ ರೋಗಗಳಿದ್ದರೂ ಕೂಡ ವಾಸನ್ I care ಸಂಸ್ಥೆ ನಮ್ಮ ಜೊತೆಯಲ್ಲಿ ಸೇರಿಕೊಂಡು ಈ ಸಂಸ್ಥೆಗೆ ಸೇವೆ ಮಾಡುವ ಮನೋಭಾವದಿಂದ ಅಖಂಡ ಭಾರತದ ವಿಪ್ರರಿಗೆ ಒಂದು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ದಾರೆ. ನಮ್ಮ ಜೋಯ್ ಶ್ರೀನಿವಾಸ ಮೂರ್ತಿಯವರು ಹಾಗೂ ಕಾರ್ಯಾಧ್ಯಕ್ಷರ ಸತೀಶ್ ಸಿಂಹಾರವರು ಎಲ್ಲರೂ ಕೂಡ ವಿಶೇಷವಾಗಿ ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಇನ್ನೂ ಅನೇಕ ಸೌಲಭ್ಯಗಳನ್ನು ಭಾರತಾದ್ಯಂತ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ ವತಿಯಿಂದ ಈ ಒಂದು ಸಂಸ್ಥೆಯ, ಈ ವಾಸನ್ I care ಸಂಸ್ಥೆಯ ಈ ಒಂದು ಶಸ್ತ್ರಚಿಕಿತ್ಸೆ ಸಂಪೂರ್ಣ ಉಚಿತ ಇದೆ. ಕೆಲವೊಂದಷ್ಟು ಡಿಸ್ಕೌಂಟ್ಗಳು ಇದೆ. ಎಲ್ಲ ಪುರೋಹಿತರು, ವಿಪ್ರರು ಇದನ್ನು ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕಂತ ಹೇಳ್ತಾ ಈ ಮೂಲಕವಾಗಿ ಕೇಳ್ಕೊಳ್ತೇನೆ. ಜೈ ಕಾರಣೀಭೂತರು jayanagar ಒಂದು ಅಧ್ಯಕ್ಷರಾಗಿರ್ತಕ್ಕಂಥ ದ್ವಾರಕಾನಾಥ್ ಅವರು ಕೂಡ ಇದನ್ನು ಅತ್ಯಂತ ವಿಶೇಷವಾಗಿ ಕಾಳಜಿ ವಹಿಸಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಪದಾಧಿಕಾರಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಶ್ರೀರಾಮ್.
ನಿಮ್ಮ ಹೆಸರು?
ಡಾಕ್ಟರ್ MB Ananthamurthy, ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರು.
ಎಲ್ರಿಗೂ ನಮಸ್ಕಾರ. ಇವತ್ತು ವಾಸನ್ ಕಣ್ಣಿನ ಆಸ್ಪತ್ರೆ jayanagar ಶಾಖೆಯಿಂದ ಒಂದು ಪ್ರಿವಿಲೇಜ್ ಕಾರ್ಡನ್ನು ಬಿಡುಗಡೆ ಸಮಾರಂಭವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶ ಕರ್ನಾಟಕ ಪುರೋಹಿತ ಕಮ್ಯುನಿಟಿ ಏನಿದ್ದಾರೆ, ಪುರೋಹಿತರಿಗೆ ಮತ್ತು ಅವ್ರ ಕುಟುಂಬದವರಿಗೆ ಒಂದು ಕಣ್ಣಿನ ಬಗ್ಗೆ ಒಂದು ಜಾಗೃತಿ ಕಾರ್ಯಕ್ರಮದ ಒಂದು ಫಲವಾಗಿ ಇದನ್ನು ಒಂದು ಪ್ರಿವಿಲೇಜ್ ಕಾರ್ಡನ್ನ ಪ್ರತಿಯೊಂದು ಕುಟುಂಬಕ್ಕೆ ನಾವು ಕೊಡಬೇಕಾಗಿರೋಂಥ ಅಂದ್ಕೊಂಡಿದ್ವಿ. ಸೊ ಇದರ ಉದ್ದೇಶ ಏನಂತ ಹೇಳಿದ್ರೆ, ಕಣ್ಣಿನ ಬಗ್ಗೆ ಒಂದು ಜಾಗೃತಿ ಮೂಡಿಸೋದ್ರ ಜೊತೆ ಜೊತೆಗೆ ನಮ್ಮ ಏನು ಪುರೋಹಿತ ಕಮ್ಯುನಿಟಿ ಇದೆ ಅವ್ರಿಗೆ ಒಂದು ನಮ್ಮ ಕಡೆಯಿಂದ ಒಂದು ಏನು ಧನ್ಯವಾದ ತಿಳಿಸುವ ಕಾರ್ಯಕ್ರಮ ಆಗಿತ್ತು. ಇದರ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ bengaluru ಲ್ಲಿ ಒಟ್ಟು 9 ಶಾಖೆಗಳಿದೆ ಹಾಗೂ ಕರ್ನಾಟಕ bengaluru ನ ಹೊರತುಪಡಿಸಿ 9 ಶಾಖೆಗಳಿದೆ.
ಈ ನಾವೇನು ಪ್ರಿವಿಲೇಜ್ ಕಾರ್ಡ್ ಕೊಟ್ಟಿದ್ದೀವಿ, ಇದನ್ನು ತೆಗೆದುಕೊಂಡು ಕರ್ನಾಟಕದಾದ್ಯಂತ ಯಾವುದೇ ಶಾಖೆಗೂ ನಮ್ಮ ಪುರೋಹಿತ ಕಮ್ಯುನಿಟಿಯವರು ಭೇಟಿ ಕೊಟ್ಟು ಅದರ ಉಪಯೋಗನ ಪಡೆದುಕೊಳ್ಬೋದು. ಇದರ ವ್ಯಾಲಿಡಿಟಿ ಬಂದು 1 ವರ್ಷ ಆಗಿರುತ್ತೆ. ಸೊ ಇದಕ್ಕೆ ನಾವು ಕೆಲವೊಂದು ಬೆನಿಫಿಟ್ನ ಕೊಟ್ಟಿದ್ದೀವಿ, ಅಂದರೆ ಸರ್ಜರಿಲಾಗಿರ್ಬೋದು ಮತ್ತು ತಪಾಸಣೆಲಾಗಿರ್ಬೋದು. ಈ ಬೆನಿಫಿಟ್ನೆಲ್ಲ ನಮ್ಮ ಪುರೋಹಿತ ಕಮ್ಯುನಿಟಿಯವರು ಯೂಸ್ ಮಾಡ್ಕೋಬೇಕಾಗಿ ನಾನು ಕೇಳ್ಕೊಳ್ತೀನಿ. ಧನ್ಯವಾದ.
ಇದು ಫ್ರೀ ಏನೋ ಇದೆ ಸರ್? ಆಪರೇಷನ್ ಫ್ರೀ ಏನೋ ಇದೆ ಸರ್?
ಸರ್, ಇದು ಆಪರೇಷನ್ ಫ್ರೀ ಅಲ್ಲ. ಇದರಲ್ಲಿ ಏನಂತ ಹೇಳಿದ್ರೆ, ಮೊದಲನೇ ಬಾರಿ ಅವರು ನಮ್ಮ ಆಸ್ಪತ್ರೆಗೆ ಭೇಟಿ ಕೊಟ್ಟಾಗ ಅವ್ರಿಗೆ ರಿಜಿಸ್ಟ್ರೇಷನ್ ಆಗಿರ್ಬೋದು ಮತ್ತು ದೂರದೃಷ್ಟಿ ಮತ್ತು ಹತ್ತಿರ ದೃಷ್ಟಿ ರಿಫ್ರಾಕ್ಷನ್ ಅಂತ ಹೇಳ್ತೀವಿ, ಅದು ಸಂಪೂರ್ಣ ಉಚಿತ ಇರುತ್ತೆ. ಸದಸ್ಯರಿಗೆ ಮಾತ್ರ ಅಲ್ಲ, ಅವರ ಕುಟುಂಬ ವರ್ಗದವ್ರಿಗೂ ಸಹ. ಉದಾಹರಣೆಗೆ ಹೇಳೋದಾದರೆ, ಒಂದು ಕುಟುಂಬದಲ್ಲಿ 5 ಜನ ಇರ್ತಾರೆ ಅಂತ ಹೇಳಿದ್ರೆ 5 ಜನಕ್ಕೂ ಸಹ ಮೊದಲನೇ ಬಾರಿ ಬಂದಾಗ ನಮ್ಮ ಯಾವುದೇ ಶಾಖೆಗಳಲ್ಲಿ ಅವ್ರಿಗೆ ಯಾವುದೇ ರೀತಿ ನಾವು ದುಡ್ಡು ತಗೊಳ್ಳೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ತದಾದ ನಂತರ ಯಾವ್ದಾದ್ರು ಶಸ್ತ್ರಚಿಕಿತ್ಸೆ ಅಗತ್ಯ ಇದ್ದಲ್ಲಿ ಅವ್ರಿಗೆ ಕೆಲವೊಂದು ನಾವು ಬೆನಿಫಿಟ್ ಕೊಟ್ಟಿದ್ದೀವಿ. ಅಂದರೆ ಈಗ 10% ಡೈರೆಕ್ಟ್ ಡಿಸ್ಕೌಂಟ್ ಇರುತ್ತೆ ಮತ್ತು 25% ಇನ್ವೆಸ್ಟಿಗೇಷನಲ್ಲಿ ಫ್ರೀ ಇರುತ್ತೆ, ಡಿಸ್ಕೌಂಟ್ ಇರುತ್ತೆ.
ಅಸಂಘಟಿತ ಪುರೋಹಿತ ಕಾರ್ಮಿಕರ ಸಂಸ್ಥೆಯಿಂದ ಇವತ್ತು jayanagar ದ ಭಾಗದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವಾಸನ್ I care ಆಶ್ರಯದಲ್ಲಿ ಈ ಕಾರ್ಯಕ್ರಮನ ನಡೆಸಲಾಗಿ ಇವತ್ತು ವಾಸನ್ I care ಸಂಸ್ಥೆಯವರು ನಮ್ಮ ಪುರೋಹಿತ ವರ್ಗದವರಿಗೆ ಒಂದು ಆರೋಗ್ಯ ಕಾರ್ಡನ್ನು ಇವತ್ತು ಕೊಟ್ಟಿದ್ದಾರೆ. ಆ ಆರೋಗ್ಯ ಕಾರ್ಡ್ ಮುಖಾಂತರ ಕಣ್ಣಿನ ಚಿಕಿತ್ಸೆಗೆ ಸಂಬಂಧಪಟ್ಟಂತೆ, ಕಣ್ಣಿಗೆ ಬರುವಂಥ ರೋಗಗಳಿಗೆ ಸಂಬಂಧಪಟ್ಟಂಗೆ ಅವರಿಗೆ ಫ್ರೀ ಕನ್ಸಲ್ಟೇಷನ್ನು ಮತ್ತು ಆಗುವಂಥ ಶಸ್ತ್ರಚಿಕಿತ್ಸೆಗಳು ಇನ್ನೊಂದು ಮತ್ತೊಂದು ಎಲ್ಲ ಇಂಥದ್ರಲ್ಲಿ ಅವರಿಗೆ ಡಿಸ್ಕೌಂಟ್ ಕೊಡುವಂಥ ಒಂದು ಕಾರ್ಡನ್ನು ಇವತ್ತು ವಿತರಣೆ ಮಾಡಿದ್ದಾರೆ. ಇದರ ಲಾಭವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಮ್ಮ ಪುರೋಹಿತ ಮತ್ತು ಅಸಂಘಟಿತ ಒಂದು ಕಾರ್ಮಿಕರ ವರ್ಗಕ್ಕೆ ಡಾಕ್ಟರ್ಗಳೇ ಬಂದು ನೇರವಾಗಿ ಅವರಿಗೆಲ್ಲ ಒಂದು ಸೌಲಭ್ಯದ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಇದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇಲ್ಲಿನ ಈ ಕಾರ್ಯಕ್ರಮಕ್ಕೆ ನನಗೆ ಮತ್ತು ಲಕ್ಷ್ಮೀಕಾಂತ್ ಅವರಿಗೆ ಬರಲಿಕ್ಕೆ ಹೇಳಿದ್ದಾರೆ. ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷವಾಗಿದೆ. ಎಲ್ಲ ನಮ್ಮ ಪುರೋಹಿತ ವರ್ಗದವರು ಆರೋಗ್ಯವನ್ನು ಕಾಪಾಡಿಕೊಂಡು ನೆಮ್ಮದಿಯಿಂದ ಬಾಳಬೇಕು. ಯಾಕೆಂದ್ರೆ ಅವರು ಕೂಡ ನೂರಾರು ಜನಕ್ಕೆ ಒಳ್ಳೆಯ ಆಶೀರ್ವಾದ ಮಾಡ್ತಾರೆ. ಅವ್ರಿಗೆಲ್ರಿಗೂ ಒಳ್ಳೆ ಆರೋಗ್ಯ ಇರಬೇಕು ಅಂತ ಹೇಳಿ ಅವರು ಮತ್ತು ಅವ್ರ ಕುಟುಂಬದವರು ಚೆನ್ನಾಗಿರ್ಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir.